Shri Siddharudha charitamruta ಅಧ್ಯಾಯ ಇಪ್ಪತ್ಮೂರು. ಮಾರವಾಡಿಯ ಮಹಾರೋಗ ಪರಿಹಾರ. ಈ ಅಧ್ಯಾಯದಲ್ಲಿ ಕಟಕ ಪ್ರಾಂತದಲ್ಲಿ ಮಹಾನದಿಯನ್ನು ದಾಟಿದ್ದು ಮತ್ತು ಓಡ್ರ ದೇಶದಲ್ಲಿ ಸಿದ್ಧನನ್ನು ಕಳ್ಳನೆಂಬ ಭಾವದಿಂದ ಹೊಡೆಯುವ ಯತ್ನ ಮಾಡಿದಾಗ ಆ ಜನರನ್ನು ಈಶನಂದೀಶರು ಹಯಾರೂಢರಾಗಿ ಬಂದೋಡಿಸಿ ಸಿದ್ಧನಿಗೆ ಅಭಯ ಕೊಟ್ಟಿದ್ದು, ಮಂಗಗಳಿಂದ ಕೂಡಿದ ಅತಿ ಭಯಂಕರ ಕಾಡಾರಣ್ಯದಲ್ಲಿ ಭಯವಿಲ್ಲದೆ ಪಾರಾಗಿ ಹೋದದ್ದು, ಸಿಂಹಾಚಲದ ಗೋಮುಖ ತೀರ್ಥದಲ್ಲಿ ಒಬ್ಬ ಮಾರವಾಡಿಯ ಮಹಾರೋಗ ನಿವಾರಣೆ ಮಾಡಿ ಅವನಿಗೆ ಸುಲಭದಿಂದ ಪಂಚೀಕರಣ ಪಂಚಕೋಶಗಳ ವಿವೇಕದ್ವಾರ ಜ್ಞಾನೋಪದೇಶ ಮಾಡಿ ಧನ್ಯನನ್ನಾಗಿ ಮಾಡಿದ ವಿಷಯಗಳಿರುವುವು. ಸ್ತೋತ್ರ. ಸರ್ವ ಮುಖಗಳ್ ನಿನ್ನ ಮುಖವೈ, ಸರ್ವ ಸುಜ್ಞಾನೇಂದ್ರಿಯಂಗಳ್, ಸರ್ವಭುಜಗಳ್ ಸರ್ವ ಹೃತ್ಕಟಿ ನಿನ್ನ ವಿರುತಿಹವು, ಸರ್ವ ತೊಡೆಗಳ್ ನಿನ್ನ ತೊಡೆಗಳ್, ಸರ್ವ ಪದ ತವ ಪದಗಳೈ ನೀಂ, ಸರ್ವರಂತರ್ಯಾಮಿಯಃ ನಿನಗಾನು ತನಪೆ. ಕಟಕ ಪ್ರಾಂತದಲ್ಲಿ ಮಹಾನದಿಯನ್ನು ದಾಟಿದ್ದು. ಹಿಂದೆ ಹೇಳಿದಂತೆ ಭಾರತಿಯು ಮಹಾನದಿಯ ದಡದಲ್ಲಿರುವ ಭದ್ರಾಕ್ಷವೆಂಬ ಪುರಕ್ಕೆ ಬಂದನು. ಅಲ್ಲಿ ಭದ್ರಾಕ್ಷಲಿಂಗವನ್ನು ಕಂಡು ಹೊಳೆಯ ದಡಕ್ಕೆ ಬಂದನು. ನಾವೇ ಬಾರದ್ದರಿಂದ ಎರಡು ದಿನಗಳವರೆಗೆ ಅನ್ನವಿಲ್ಲದೆ ಉಪವಾಸದಿಂದ ನದಿಯ ದಡದಲ್ಲಿಯೇ ಇದ್ದನು. ಸಿದ್ಧನು ಪ್ರಾರಬ್ಧವನ್ನು ವೀಕ್ಷಿಸುತ್ತಾ ಹಸಿವೆ ಶೀತಗಳಿಂದೊದಗಿದ ಎಲ್ಲ ದುಃಖವನ್ನು ತನ್ನ ತಪೋಶಕ್ತಿಯಿಂದ ತಾಳುತ್ತಾ ಏನೊಂದು ವ್ಯಸನವಿಲ್ಲದೆ ತನ್ನ ಸ್ವರೂಪದಲ್ಲಿ ಮಗ್ನನಾಗಿದ್ದನು. ಮೂರನೇ ದಿನ ನಾವೇ ದಡಕ್ಕೆ ಬಂದಿತು. ಕೂಡಲೇ ಸಿದ್ಧನು ಅದನ್ನು ಹತ್ತಲು ಹೋದನು. ಅಂಬಿಗನು ಹಣವನ್ನು ಕೇಳಿದನು. ನಾನು ಮೊದಲೇ ಹಣ ನೀಗಿರಲು ನಿನಗೀಗ ಎಲ್ಲಿಂದ ಹಣ ಕೊಡಲಿ ಅನ್ನಲು ಅಂಬಿಗನು, ನಿನ್ನಲ್ಲಿ ಮತ್ತೇನಾದರೂ ಇದ್ದರೆ ಕೊಡು ಎಂದನು. ಕೂಡಲೇ ಸಿದ್ಧನು, ಇದೊಂದು ಜೀರ್ಣವಾಗಿರುವ ಲಂಗೋಟಿ ಇರುವುದು, ಬೇಕಾದರೆ ತೆಗೆದುಕೊಳ್ಳಿ ಎಂದು ಅದನ್ನು ಭರಕ್ಕನೆ ತೆಗೆದು ಅವನ ಮೇಲೆ ಬೆಸಾಕಿದನು. ಅಂಬಿಗನು ಅದನ್ನು ನೋಡಿ ಲಜ್ಜಿತನಾಗಿ ನಗುತ್ತಾ ಸಿದ್ಧನನ್ನು ನಾವೆಯಲ್ಲಿ ಕುಳ್ಳಿರಿಸಿಕೊಂಡು ಆಚೆಯ ದಡಕ್ಕೆ ಮುಟ್ಟಿಸಿದನು. ನಾವೆಯಿಂದ ಇಳಿಯುವ ಎಲ್ಲ ಜನರಿಂದ ಹಣ ವಸೂಲಿ ಮಾಡಲು ದಿನವೂ ಬರುವ ಹಣಕ್ಕಿಂತಲೂ ಅಂದು ಅಧಿಕ ಹಣ ದೊರೆಯಿತು. ನಾವಿಕನು ಸಂತೋಷದಿಂದ, ಈ ಬ್ರಹ್ಮಚಾರಿಯ ಮಹಿಮೆಯಿಂದ ಇಂದು ನನಗೆ ಇಷ್ಟು ಲಾಭ ದೊರೆಯಿತು, ಇದರಿಂದ ಇವನಿಗೆ ವಸ್ತ್ರ ತಂದು ಕೊಡಬೇಕು ಎಂಬ ವಿಚಾರ ಹೊಳೆಯಿತು. ಕೂಡಲೇ ಒಂದು ಧೋತರದ ತಾಗೆ ತರಿಸಿ ಸಂತೋಷದಿಂದ ಸಿದ್ಧಮುನಿಗೆ ಹೊದಿಸಿದನು. ಆಗ ಸಿದ್ಧನು ಅದರಲ್ಲಿ ತನಗೆ ಬೇಕಾದ ಆರು ಮೊಳ ಮಾತ್ರ ಇರಿಸಿಕೊಂಡು ಉಳಿದದ್ದೆಲ್ಲವನ್ನು ಅನಾಥರಿಗೆ ಸಲ್ಲಿಸಿಬಿಟ್ಟನು. ಅವರೆಲ್ಲರೂ ಬಹು ಸಂತೋಷದಿಂದ, ಇವನಿಗೆ ಮೊದಲೇ ತನ್ನ ನಿಜ ದೇಹದ ಮಮತೆ ಇಲ್ಲದಿರುವಾಗ ಈ ವಸ್ತ್ರದ ಆಶೆ ಎಲ್ಲಿಂದ ಬರಬೇಕು, ಇವನು ತಿತಿಕ್ಷೆಯನ್ನು ಪೂರ್ಣ ಸಾಧಿಸಿರುವನು ಎನ್ನುತ್ತಾ ನಮಿಸಿದರು. ಓಢ್ರ ದೇಶದಲ್ಲಿ ಕಾಡಹಳ್ಳಿ ಜನರ ಕೈಯಿಂದ ಪಾರಾದದ್ದು. ಅಲ್ಲಿಂದ ಬಳಲುತ್ತ ಭಾರತಿಯು ಓಡ್ರ ದೇಶಕ್ಕೆ ಬಂದನು. ಅಲ್ಲಿರುವ ಜನಗಳು ಅತಿಶಯ ಬಡತನದಿಂದ ಕಡು ನಿಷ್ಕರುಣಿಗಳಾಗಿದ್ದರು. ಅವರು ಯಾರಾದರೂ ಬಂದು ತಮ್ಮ ದ್ರವ್ಯ ಅಪಹರಣ ಮಾಡ್ಯಾರು ಎಂಬ ಭಯದಿಂದ ತಮ್ಮ ಗ್ರಾಮದ ಸಮೀಪದಲ್ಲಿ ಯಾರನ್ನೂ ಬರಗೊಡುತ್ತಿರಲಿಲ್ಲ.
ತಾವು ತಮ್ಮಲ್ಲಿಯ ಲೋಭ ಗುಣಗಳನ್ನು ಪರರ ಮೇಲೆ ಆರೋಪಗೈಯುತ್ತಿದ್ದರು. ಸಿದ್ಧನಿಗೆ ಇವನು ಕಳ್ಳನಿರುವನೆಂದು ತಿಳಿದು ಇವನನ್ನು ಹಗ್ಗದಿಂದ ಬಂಧಿಸಿ ಕೊಳ್ಳಿಯಿಂದ ಬರೆ ಕೊಟ್ಟು ಊರಿಂದ ತಳ್ಳಬೇಕು ಎಂದು ಕೆಲವರು ಕೊಳ್ಳಿ ಹಗ್ಗಗಳನ್ನು ತರಲು ಹೋದರು. ಇತ್ತ ಸಿದ್ಧನು ತನಗೆ ಬಂದೊದಗಿದ ವಿಪತ್ತನ್ನು ಕಂಡು ಶಿವಧ್ಯಾನದಲ್ಲಿ ನಿಮಗ್ನನಾದನು. ಹೇಗೆಂದರೆ ಒಂದು ಹರಿಣಿಯು ಅರಣ್ಯದಲ್ಲಿ ಹೆರಿಗೆಯ ವೇದನೆಯಲ್ಲಿದ್ದಾಗ ಅಂದು ಬೇಟೆಗಾರರು ಸಜ್ಜುಗೊಂಡು ಅಲ್ಲಿಗೆ ಬಂದರು. ಒಂದು ದಿಕ್ಕನ್ನು ಅಗ್ನಿಯಿಂದ ಬಂಧನ ಮಾಡಿದರು, ಮತ್ತೊಂದು ದಿಕ್ಕಿನಲ್ಲಿ ಬಲೆಯನ್ನೊಡ್ಡಿದರು, ಮಗದೊಂದು ದಿಕ್ಕಿಗೆ ನಾಯಿಗಳ ಬಂಧನ ಮಾಡಿ ನಾಲ್ಕನೇ ದಿಕ್ಕಿನಲ್ಲಿ ತಾವು ಗುರಿ ಇಕ್ಕಿ ಬಾಣಗಳನ್ನು ಎಸೆಯ ಹತ್ತಿದರು. ಹೀಗೆ ಎಲ್ಲ ದಿಕ್ಕುಗಳಲ್ಲಿ ಕೋಲಾಹಲ ಎಬ್ಬಿಸಿದರು. ಆಗ ಆ ಹರಿಣಿಯು ತನಗೆ ಬಂದೊದಗಿದ ಆಪತ್ತಿನಲ್ಲಿ ತನಗೇನೊಂದು ಯತ್ನ ತೋಚದೆ ನಿಟ್ಟುಸಿರು ಬಿಡುತ್ತಾ ಕಂದಗೊರಳನ ಧ್ಯಾನದಲ್ಲಿ ಮಗ್ನವಾಗಿ ನಿಂತು ಬಿಟ್ಟಿತು. ಆಗ ಶಿವನು ತನ್ನ ಮಾಯಾ ಬಲದಿಂದ ತಕ್ಷಣವೇ ಬಿರುಗಾಳಿಯನ್ನೆಬ್ಬಿಸಿದನು. ಕೂಡಲೇ ಮೋಡಗಳೆದ್ದು ಮಿಂಚಿನಿಂದ ಗುಡುಗುತ್ತಾ ಬಿರುಗಾಳಿಯೊಂದಿಗೆ ಭರದಿಂದ ಮಳೆಯು ಸುರಿಯ ಹತ್ತಿತು. ಗಾಳಿಯಿಂದ ಬಲೆಗಳು ಹರಿದವು. ಹುಡಿಯು ಹಾರಿ ಬೇಡರ ಕಣ್ಣು ತುಂಬಿತು. ಹರಿಣಿಗಿಟ್ಟ ಗುರಿಯು ತಪ್ಪಿ ಬಾಣಗಳು ಬೇಟೆಯ ನಾಯಿಗಳಿಗೆ ಬಡಿದು ಸತ್ತು ಬಿದ್ದವು. ಮಳೆಯಿಂದ ಅಗ್ನಿಯು ನಂದಿತು. ಹಾಗೆಯೇ ಹಳ್ಳ ಕೊಳ್ಳಗಳು ತುಂಬಿ ಹರಿಯ ಹತ್ತಿದವು. ಆಗ ಬೇಡರೆಲ್ಲರೂ ಗಡಬಡಿಸಿ ಹೊರಟು ಹೋದರು. ಬಳಿಕ ಮೃಗವು ಶಾಂತಿ ತಳೆಯಿತು. ಇದರಂತೆ ಕೂಡಲೇ ಜವಾನರೀರ್ವರು ಬೆಟ್ಟದಂಥ ಅಶ್ವಗಳನ್ನೇರಿ ಓಡಿಸುತ್ತಾ ಸಿದ್ಧನಿರುವಲ್ಲಿಗೆ ಬಂದು ಜೋರಸೆ, ಕೌನ್ ಹೈ ರೇ ಬೇಮಾನ್ ಪಕಡೋ, ಯಹಿ ಸಬ್ಕೋ ಪತಾ ಲೇತೆ ಹೈ ಕೌನ್ ಕೌನ್ ಹೇ ಎಂದು ಆರ್ಭಟಿಸುತ್ತಾ ಬಂದರು. ಆಗ ಅವರೆಲ್ಲರೂ ಜವಾನರ ಆರ್ಭಟಕ್ಕೆ ಭಯಗೊಂಡು ಪ್ರಾಣದಾಶೆಯಿಂದ ಮನಬಂದತ್ತ ಕಾಲಿಗೆ ಬುದ್ಧಿ ಹೇಳಿದರು. ಬಳಿಕ ಹಯವನ್ನೇರಿದ ಜವಾನರೀರ್ವರು ಮುದದಿಂದ ಸಿದ್ಧಯತಿಯ ಸಮೀಪಕ್ಕೆ ಬಂದು, ಸುನೋಜಿ, ಕಲಿ ಕೆ ಪಾಂಚ್ ಹಜಾರ್ ಕಾ ಸಮಯ, ಉಸ್ಮೆ ಏಕ್ ಪಾದ್ ಬೀತ್ ಗಯಾ ಹೈ, इसमें होशियारे से चले तो भगवान आप सबकी कसूर माफ करेंगे, बहुत ठीक तरह से ಚಲೋ ಎಂದು ಹೇಳಿ ನಮಿಸಿ ಹೋದರು. ಹೀಗೆ ಸಿದ್ಧನಿಗೆ ಅಭಯಂ ಕೊಡಲು ನಂದೀಶ್ವರರೇ ವೇಷಧಾರಿಗಳಾಗಿ ಬಂದಿದ್ದರು. ಬಳಿಕ ಸಿದ್ಧನು ಅಲ್ಲಿ ಎಲ್ಲಿಯಾದರೂ ಸಮೀಪದ ಹಳ್ಳಿಗೆ ಹೋದರೂ ಇದೇ ಹಾಡು ಆಗುವುದೆಂದು ತಿಳಿದು ಅಡವಿಯಲ್ಲಿಯೇ ಇದ್ದುಕೊಂಡು ಕಂದ ಮೂಲಗಳನ್ನು ತಿನ್ನುತ್ತಾ ನಾಲ್ಕು ದಿವಸಗಳವರೆಗೆ ಹಸಿವೆ ಶೀತೋಷ್ಣಾದಿಗಳನ್ನು ಸಹಿಸುತ್ತಾ ಮನದೊಳು ಇಲ್ಲಿ ಬದ್ರಿನಾಥನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿಯ ಹಿಮದಂತೆ ಶೀತ ತುಂಬಿರುವುದು ಎಂದು ನಿರ್ವಿಕಲ್ಪ ಸಮಾಧಿಯಲ್ಲಿ ಆನಂದ ಹೊಂದಿದನು. ಬಳಿಕ ಕೆಲ ಕಾಲದ ಮೇಲೆ ಎಚ್ಚೆತ್ತು ಪುನಃ ಮಾರ್ಗಸ್ಥನಾಗಿ ಹೋಗುತ್ತಿರಲು ಮಾರ್ಗದ ಮಧ್ಯದಲ್ಲಿ ಒಬ್ಬ ಬೈರಾಗಿ ಕೂಡಿದನು. ಕಾಡಾರಣ್ಯದಲ್ಲಿ ನಿರ್ಭಯದಿಂದ ಮಂಗಗಳ ಕೈಯಿಂದ ಪಾರಾದದ್ದು.
ಈರ್ವರೂ ಕೂಡಿ ಪಯಣ ಬೆಳೆಸಿದರು. ಪುರಗಳು ಬಂದಲ್ಲಿ ಯಾಚಿಸುತ್ತಾ ನೀರು ಕಂಡಲ್ಲಿ ಕುಡಿಯುತ್ತಾ ನಡೆದರು. ಆಗ ಬೈರಾಗಿಯು ಸಿದ್ಧನಿಗೆ ಹೇಳಿದನು, ಮುಂದೆ ಛತ್ತೀಸ್ಗಢ ಇರುವುದು, ಅಲ್ಲಿಗೆ ಹೋದರೆ ನಮಗೆ ಮಂಗಗಳ ಉಪದ್ರವವಾಗುವುದು. ಆದ್ದರಿಂದ ನಾವು ಬೇರೊಂದು ಮಾರ್ಗ ಹಿಡಿದು ಹೋಗುವುದು ಒಳಿತು ಎಂದನು. ಅದಕ್ಕೆ ಸಿದ್ಧಯತಿಯು ಬೈರಾಗಿಯನ್ನು ಕುರಿತು, ನಷ್ಟವಾಗುವ ಈ ತನುವನ್ನು ನೀನೆಷ್ಟು ದಿನ ರಕ್ಷಿಸುವೆ? ದೇಹವು ನಷ್ಟವಾದರೂ ದೇಹಿಗೆ ಸಾವಿಲ್ಲ. ಆದ ಕಾರಣ ನಷ್ಟವಾಗುವ ತನುವಿಗೆ ಮನಗೊಡದೆ ನಿಷ್ಠೆಯಿಂದ ನಿತ್ಯಾತ್ಮನಲ್ಲಿ ಮನಸ್ಸನ್ನು ಸ್ಥಿರಗೊಳಿಸಿದ್ದಾದರೆ ದುಃಖ ಪರಿಹಾರವು. ಹೃದಯವೆಂಬ ದರ್ಪಣದ ಮುಂದೆ ತೋರಿ ಕೆಡುತ್ತಿರುವ ದೇಹ ನಾನೆಂಬ ಪ್ರತೀತಿಯಾದರೆ ಭಯವು ಹಿಂಗದು. ನಿತ್ಯಾತ್ಮನು ಅದೇ ಹೃದಯ ಸಮ್ಮುಖದಲ್ಲಿದ್ದರೆ ತಾನು ಅಭಯನಾಗುವನು. ಆತ್ಮಜ್ಞಾನನಿಷ್ಠರ ಹೃದಯದಲ್ಲಿ ಸಚ್ಚಿದಾನಂದ ನಿರ್ಗುಣ ನಿರುಪಮ ಆತ್ಮನು ನಿರುತವಾಸವಾಗಿರಲು ತನಗೆ ಯಾರಿಂದಲೂ ಭಯವಿಲ್ಲ. ಜನನ ಮರಣ ರಹಿತನಾದವಗೆ ಕಾಲನ ಅಂದರೆ ಯಮನ ಭಯವೇ ಇಲ್ಲೆಂದ ಮೇಲೆ ಇಂಥ ಕ್ಷುದ್ರ ಕಪಿಗಳ ಭಯವು ಅವನಿಗೆಂತಯ್ಯ ಎಂದು ಬೈರಾಗಿಗೆ ಹೇಳಿ ಅವನನ್ನು ತೊರೆದು ತಾನೊಬ್ಬನೇ ಅದೇ ಮಾರ್ಗದಿಂದ ನಡೆದನು. ಹೀಗೆ ಮಾರ್ಗ ಹಿಡಿದು ನಡೆಯುತ್ತಿರಲು ಬೈರಾಗಿಯು ಹೇಳಿದಂತೆ ಮುಂದೆ ನೂರಾರು ಮಂಗಗಳು ಸಿದ್ಧನನ್ನು ಕಂಡು ಸುತ್ತಲಿನಿಂದಲೂ ಜಿಗಿಯುತ್ತಾ ಓಡುತ್ತಾ ಬಂದು ಅವನನ್ನು ಮುತ್ತಿದವು. ಅವನಲ್ಲಿ ತಿನ್ನುವ ಪದಾರ್ಥ ಏನೂ ಇರಲಿಲ್ಲ. ಅವನು ನಗ್ನದಿಂದಿರುವುದನ್ನು ನೋಡಿ ನಿರಾಶೆಗೊಂಡು ಅಲ್ಲಿಂದ ಹೊರಟು ಹೋದವು. ಒಬ್ಬ ಮಾರ್ವಾಡಿಯ ಮಹಾರೋಗ ಕಳೆದು ಪಂಚೀಕರಣ ಬೋಧಿಸಿದ್ದು. ಭಾರತಿಯು ಅಲ್ಲಿಂದ ಹೊರಟು ಸಿಂಹಾಚಲಕ್ಕೆ ಬಂದನು. ಅಲ್ಲಿಯ ದೇವಸ್ಥಾನದಲ್ಲಿರುವ ನರಸಿಂಹಮೂರ್ತಿಗೆ ಚಂದದಿಂದ ಶ್ರೀಗಂಧ ಲೇಪನ ಮಾಡುವುದನ್ನು ಕಂಡನು ಮತ್ತು ತನ್ನ ಮನದೊಳಗೆ ದೇವರು ಸದ್ವಾಸನೆಯುಳ್ಳ ಭಾವಕ್ಕೆ ಒಲಿಯುವನಲ್ಲದೆ ನಾನು ಹುಟ್ಟಿ ಸಾಯುವೆನೆಂಬ ದುರ್ವಾಸನಾ ಭಾವಕ್ಕೆ ಅವನು ಅಗೋಚರನು ಎಂಬ ಭಾವವನ್ನು ಇದು ಸೂಚಿಸುವುದು ಎನ್ನುತ್ತಾ ಹೊರಗೆ ಬಂದು ಗೋಮುಖ ತೀರ್ಥದಲ್ಲಿ ಕುಳಿತನು. ಅಷ್ಟರಲ್ಲಿ ಪರ್ವತದ ಕೆಳಗಿರುವ ಪುರದಿಂದ ಬಹುಜನರ ಸಂದಣಿ ಬೇಡ ಬೇಡ ಎಂದು ಕೂಗುತ್ತಾ ಓಡೋಡುತ್ತಾ ಬರುವ ಜನರನ್ನು ಕಂಡು ಸಿದ್ಧನು ಏನಿದು ಗದ್ದಲ ಎಂದು ಕೇಳಿದನು. ಬಳಿಕ ಅವರೊಳಗೋರ್ವನು, ಹೇ ಸ್ವಾಮಿ, ಈ ಮಾರ್ವಾಡಿಗೆ ಹನ್ನೆರಡು ವರ್ಷಗಳಿಂದಲೂ ಮಹಾರೋಗವು ಕೊರೆಯುತ್ತಿರುವುದು. ಅದು ಈಗ ಅತಿ ಹೆಚ್ಚಾಗಿ ಅದರ ವ್ಯಥೆಯನ್ನು ತಾಳಲಾರದೆ ಈ ಪರ್ವತವನ್ನೇರಿ ಅದರ ಮೇಲಿಂದ ಉರುಳಿ ಪ್ರಾಣ ಬಿಡಬೇಕೆಂದು ಅದನ್ನೇರುತ್ತಿರುವನು. ಯಾರು ಎಷ್ಟು ಹೇಳಿದರೂ ಕೇಳಲೊಲ್ಲನು ಎಂದು ಹೇಳಿದನು. ಕೂಡಲೇ ಯೋಗಿವರನು ಅವನನ್ನು ತನ್ನ ಸಮ್ಮುಖದಲ್ಲಿ ಕರೆಯಿಸಿಕೊಂಡು, ಏನಯ್ಯ, ಕಾಮಧೇನುವಿನಂತೆ ಗೋಮುಖ ತೀರ್ಥವು ಈ ಸ್ಥಳದಲ್ಲಿದ್ದು ನಿನ್ನ ರೋಗವು ನಶಿಸಲಿಲ್ಲವೇ? ಬಾ ಇಲ್ಲಿ ಎಂದು ತೀರ್ಥದ ಬಳಿಯಲ್ಲಿ ಕೂರಿಸಿ ಸದ್ಗುರು ಸಿದ್ಧನು ಅವನ ಮುಖದಿಂದ ಓಂ ನಮೋ ನರಸಿಂಹಾಯ ಎಂಬ ಮಂತ್ರವನ್ನು ನುಡಿಸಿದನು ಮತ್ತು ತಾನು ಆ ತೀರ್ಥವನ್ನು ತನ್ನ ಬೊಗಸೆಯಲ್ಲಿ ತುಂಬಿ ತಂದು ಕೃಪಾಕಟಾಕ್ಷದಿಂದ ವೀಕ್ಷಿಸಿ ಅವನ ಮಸ್ತಕದ ಮೇಲೆ ಪ್ರೋಕ್ಷಣೆ ಮಾಡಿದನು. ತಕ್ಷಣವೇ ಅವನ ವ್ಯಾಧಿಯು ಸಂಪೂರ್ಣ ವಾಸಿಯಾಗಿ ಮೊದಲಿನಂತೆ ಸುಖಿಯಾದನು.
ಬಳಿಕ ಮಾರವಾಡಿಯು ತನ್ನ ಮನದಲ್ಲಿ, ನನ್ನ ಪೂರ್ವ ಸುಕೃತದಿಂದ ಈ ರೋಗ ಪರಿಹರಿಸುವುದಕ್ಕಾಗಿ ಶ್ರೀ ನರಸಿಂಹನೇ ಇಂದು ದೇವ ವೈದ್ಯನಾಗಿ ಬಂದಿರುವನು, ಇದರಲ್ಲಿ ಏನೂ ಸಂದೇಹವಿಲ್ಲ ಎನ್ನುತ್ತಾ, ಜೈ ಗುರುದೇವ, ಇಂದು ನಾನು ತಮ್ಮಿಂದ ಧನ್ಯನಾದೆನು ಎಂದು ಹರ್ಷೋದ್ಗಾರದಿಂದ ಕುಣಿದಾಡುತ್ತಾ ಸ್ವಾಮಿಗಳವರ ಚರಣಕ್ಕೆ ಎರಗಿದನು. ನಂತರ ಪುರದ ಜನರನ್ನು ಕೂಡಿಸಿ ಪರಮ ಉತ್ಸವದಿಂದ ಸಿದ್ಧಯೋಗಿ ವರನನ್ನು ಮೆರೆಯಿಸಿರಿ ಎಂದು ಹೇಳಿದನು. ಕೂಡಲೇ ಎಲ್ಲ ಜನರು ಒಟ್ಟುಗೂಡಿ ವಾದ್ಯಗಳೊಂದಿಗೆ ಬಹು ವಿಜೃಂಭಣೆಯಿಂದ ನಾಲ್ಕು ಬೀದಿಗಳಲ್ಲಿ ಪಲ್ಲಕ್ಕಿ ಉತ್ಸವದೊಂದಿಗೆ ಮೆರೆಸುತ್ತಾ ಪುನಃ ಮಾರವಾಡಿಯ ಮನೆಗೆ ತಂದು ಇಳಿಸಿದರು. ಬಳಿಕ ಮಾರವಾಡಿಯು ಸಿದ್ಧರನ್ನು ಒಳಗೆ ಕರೆದೊಯ್ದು ಪೂಜಿಸಿ ಮೃಷ್ಟಾನ್ನದೆಡೆಯನ್ನು ಮುಂದಿಟ್ಟು ತೃಪ್ತಿಗೊಳಿಸಿದನು. ನಂತರ ಅನುರಾಗದಿಂದ ತನ್ನ ದೇಹ, ಗೃಹ ಮತ್ತು ಸತಿ, ಪುತ್ರ, ಧನ, ಧಾನ್ಯ, ಕನಕ ಮೊದಲಾದ ತನ್ನ ಎಲ್ಲ ಸರ್ವಸ್ವವನ್ನು ಸಿದ್ಧ ಸದ್ಗುರುವರನ ಚರಣಕ್ಕೆ ಧಾರೆ ಎರೆದನು. ನಂತರ, ಸದ್ಗುರುವೇ, ನಾನು ಮತ್ತೆ ಈ ವಿಷಯಾದಿಗಳಿಗೆ ಸೇರಿಕೊಂಡಿದ್ದಾದರೆ ತಮ್ಮನ್ನು ಮರೆಯುವೆನು ಎಂದು ಹೇಳಿದನು. ಆಗ ಸದ್ಗುರುವರನು, ಇವೆಲ್ಲವೂ ನನ್ನವಾಗಿಯೇ ನಿನ್ನಲ್ಲಿರಲಿ. ಈಗ ಈ ದ್ರವ್ಯದಲ್ಲಿ ಅರ್ಧ ಭಾಗವನ್ನು ನಿನ್ನ ಮಕ್ಕಳಿಗೋಸ್ಕರ ತೆಗೆದಿಡು, ಉಳಿದ ಅರ್ಧ ಹಣವನ್ನು ಬಡವರಿಗೆ ದಾನ ಮಾಡು ಎಂದು ಹೇಳಿದನು. ಮಾರವಾಡಿಯು ಗುರುವಿನ ಆಜ್ಞಾನುಸಾರ ಸಂತೋಷದಿಂದ ತನ್ನ ಸಿರಿಯನ್ನು ಸಕಲ ದರಿದ್ರರಿಗೆ ದಾನ ಮಾಡಿದನು. ಮರುದಿನ ಮಾರವಾಡಿಯು, ಪರಮದಯಾಳುವೆ, ನನ್ನ ಮೇಲೆ ಕೃಪೆ ತೋರಿ ನನಗೆ ಈ ಶರೀರದ ಸ್ಥಿತಿಗತಿಗಳ ಇರುವನ್ನು, ಹುಟ್ಟು ಸಾವುಗಳ ರೀತಿಯನ್ನು ಮತ್ತು ನನ್ನ ಸ್ವರೂಪವನ್ನು ಮುದದಿಂದ ಅರುಹಿ ನನ್ನನ್ನು ಪೊರೆಯಬೇಕು ಎಂದು ಬಿನ್ನಯಿಸಿಕೊಂಡನು. ಆಗ ಸಿದ್ಧ ಸದ್ಗುರುಗಳು, ಈಗ ನಿನಗೆ ನಿನ್ನನ್ನು ತಿಳಿದುಕೊಳ್ಳಬೇಕೆಂಬ ಬುದ್ಧಿ ಉದಯವಾಗಿರಲು ನೀನೇ ಧನ್ಯನು, ಹೇಳುವೆನು ಕೇಳು. ಏನೊಂದು ಊಹಿಸಲಿಕ್ಕೆ ಬಾರದ ಸಚ್ಚಿದಾನಂದ, ಅದ್ವಯ, ನಿತ್ಯ, ನಿರ್ವಿಕಾರ, ಸ್ವಯಂ ಪ್ರಕಾಶ ಪರವಸ್ತುವೇ ನೀನು. ಆ ನಿನ್ನ ಸ್ವರೂಪಕ್ಕೆ ಕಾರ್ಯಕಾರಣಗಳಿಂದ ತೋರುವ ಈ ನಾಮರೂಪ ಜಗತ್ತಿನ ಕಲ್ಪನೆಗಳೇನೂ ಇರದೆ ತಾನೇ ತಾನಾಗಿರುವುದು. ಆ ಪರಬ್ರಹ್ಮ ವಸ್ತುವಿಗೆ ಅಕಸ್ಮಾತ್ತಾಗಿ ಒಂದಾನೊಂದು ಕಾಲದಲ್ಲಿ ನಾನು ಆನಂದ ಘನ ಸ್ವರೂಪನೆಂಬ ತನ್ನ ಸ್ವಜ್ಞಪ್ತಿಯು ತನಗುಂಟಾಯಿತು. ಅದುವೇ ಚಿಚ್ಛಕ್ತಿಯು. ಇದಕ್ಕೆ ಅನುಭವ ದೃಷ್ಟಾಂತವೇನೆಂದರೆ, ಜಾಗ್ರ ಮತ್ತು ಸ್ವಪ್ನಗಳಲ್ಲಿ ತೋರುವ ವಸ್ತುಗಳೇನೂ ಇರದೆ ನಿದ್ರೆಗೆ ಸಾಕ್ಷಿಯಾಗಿ ಬೆಳಗುವ ಸ್ವಯಂ ಪ್ರಕಾಶ ವಸ್ತುವಿನ ಸನ್ನಿಧಾನದಲ್ಲಿ ನಿದ್ರೆಯಿಂದ ಎಚ್ಚೆತ್ತೊಡನೆ ಏನೂ ಅರಿಯದೆ ಸುಖದಿಂದ ಮಲಗಿದ್ದೆನೆಂಬ ಸ್ವಜ್ಞಪ್ತಿಯು ಅಂದರೆ ಅಹಂಭಾವ ಮುಂದುಗೊಂಡು ತೋರುವುದು. ಆ ಅಹಂಕಾರವೇ ಜಾಗ್ರ ಸ್ವಪ್ನಗಳ ವ್ಯವಹಾರಕ್ಕೆ ಮೂಲ ಕಾರಣವಾಗಿದೆ. ಅದರಂತೆ ನಿಜ ಸ್ವರೂಪನಾದ ನಿನ್ನಲ್ಲಿ ಸ್ವಜ್ಞಪ್ತಿ ಮುಂದುಗೊಂಡು ತೋರಿದ್ದೇ ಚಿಚ್ಛಕ್ತಿಯು. ಇದುವೇ ಮುಂದೆ ಹೇಳುವ ಮಹದಾದಿ ಸಕಲ ತತ್ವಗಳಿಗೆ ಕಾರಣವಾಯಿತು. ಅದು ಶುದ್ಧ ಶುದ್ಧ ರೂಪದಿಂದ ಕೂಡಿ ಮಾಯೆ ಎಂದು ಹೇಳಿಸಿಕೊಂಡಿತು. ಅದರಲ್ಲಿರುವ ಸತ್ವ, ರಾಜಸ, ತಾಮಸ ಈ ಮೂರು ಗುಣಗಳು ಸಮಾನ ಸ್ಥಿತಿಯಲ್ಲಿ ಇದ್ದುಕೊಂಡು ಜಗದುದಯಕ್ಕೆ ಕಾರಣವಾಗಲು ಅದಕ್ಕೆ ಪ್ರಕೃತಿ ಎಂಬ ಹೆಸರು ಬಂದಿತು. ಮುಂದೆ ಆ ಮೂರು ಗುಣಗಳು ಹಮ್ಮಿನಿಂದ ಪ್ರಕಟವಾಗಲು ಆ ಹಮ್ಮು ಮೂರು ಗುಣಗಳಲ್ಲಿ ಸೇರಿ ವೈಕಾರಿಕ ಅಹಂಕಾರ, ತೈಜಸ ಅಹಂಕಾರ, ಭೂತಾದಿ ಅಹಂಕಾರ ತೋರಿದವು.
ಸತ್ವಗುಣ ವೈಕಾರಿಕ ಅಹಂಕಾರದಲ್ಲಿ ಪಂಚಜ್ಞಾನೇಂದ್ರಿಯಗಳು, ರಜೋಗುಣ ತೈಜಸ ಅಹಂಕಾರದಲ್ಲಿ ಪಂಚಕರ್ಮೇಂದ್ರಿಯಗಳು, ಪಂಚಪ್ರಾಣಗಳು ಮತ್ತು ಸತ್ವ ರಾಜಸ ಇವೆರಡರ ಮಿಶ್ರದಲ್ಲಿ ಜ್ಞಾನ, ಮನ, ಬುದ್ಧಿ, ಚಿತ್ತ ಮತ್ತು ಅಹಂಕಾರಾದಿ ಪಂಚ ಅಂತಃಕರಣಗಳು ಹುಟ್ಟಿದವು. ತಮೋಗುಣಾತ್ಮಕ ಭೂತಾದಿ ಅಹಂಕಾರದಿಂದ ಪಂಚಭೂತಗಳು ಜನಿಸಿದವು. ಇನ್ನು ಪಂಚಭೂತಗಳ ಪಂಚೀಕರಣದಿಂದ ಸ್ಥೂಲ ತನುವಿನ ರಚನೆಯಾದದ್ದನ್ನು ಹೇಳುತ್ತೇನೆ ಕೇಳು. ಮೊದಲು ಬ್ರಹ್ಮನು ಸೃಷ್ಟಿ ನಿರ್ಮಾಣ ಮಾಡುವಾಗ ಒಂದು ಚಮಚವನ್ನು ತೆಗೆದುಕೊಂಡನು. ಅದರಿಂದ ಕ್ರಮವಾಗಿ ಪಂಚಭೂತಗಳನ್ನು ಹಂಚುವ ಕಾಲಕ್ಕೆ ಆಕಾಶದಲ್ಲಿಯ ಐದು ಚಮಚೆ ಅಳೆದುಕೊಂಡನು. ಅವುಗಳನ್ನು ಒಂದಾಗಿ ಮಾಡಲು ಅದು ಜ್ಞಾತೃವಾಯಿತು. ಬಳಿಕ ಆಕಾಶದ ಐದು ಚಮಚೆಗಳಲ್ಲಿಯ ಒಂದು ಚಮಚೆಯನ್ನು ವಾಯುವಿನ ನಾಲ್ಕು ಚಮಚೆಗಳಲ್ಲಿ ಬೆರೆಸಲು ಅದು ಮನಸ್ಸಾಯಿತು. ಅದೇ ಆಕಾಶದ ಒಂದು ಚಮಚೆ ಭಾಗವನ್ನು ಅಗ್ನಿಯ ನಾಲ್ಕರಲ್ಲಿ ಸೇರಲು ಅದು ಬುದ್ಧಿಯಾಯಿತು. ಅದೇ ಆಕಾಶದ ಒಂದು ಚಮಚೆಯನ್ನು ಜಲದ ನಾಲ್ಕು ಚಮಚೆಯಲ್ಲಿ ಕೂಡಿಸಲು ಅದು ಚಿತ್ತವಾಯಿತು. ಅದೇ ಆಕಾಶದ ಒಂದು ಚಮಚೆ ಭಾಗವನ್ನು ಪೃಥ್ವಿ ನಾಲ್ಕು ಚಮಚೆಗಳಲ್ಲಿ ಬೆರೆಸಲು ಅದು ಅಹಂಕಾರವಾಯಿತು. ಹೀಗೆ ಜ್ಞಾತೃ, ಮನಸ್ಸು, ಬುದ್ಧಿ, ಚಿತ್ತ ಮತ್ತು ಅಹಂಕಾರಗಳು ಉದಿಸಿದವು. ಇವುಗಳಿಗೆ ಆಕಾಶ ಪಂಚೀಕರಣವೆನ್ನುವರು. ವಾಯುವಿನಲ್ಲಿಯ ಐದು ಚಮಚೆ ತೆಗೆದುಕೊಂಡು ಒಂದು ಮಾಡಲು ಅದು ವ್ಯಾನವಾಯಿತು. ಅದೇ ಪವನದ ಐದರಲ್ಲಿ ಒಂದು ಭಾಗ ತೆಗೆದುಕೊಂಡು ಗಗನದ ನಾಲ್ಕು ಚಮಚೆಗಳಲ್ಲಿ ಕೂಡಿಸಲು ಅದು ಸಮಾನವಾಯಿತು. ಅದೇ ವಾಯುವಿನ ಒಂದು ಚಮಚೆಯನ್ನು ಶಿಖಿಯ ನಾಲ್ಕು ಚಮಚೆಗಳಲ್ಲಿ ಕೂಡಿಸಲು ಅದು ಉದಾನವಾಯಿತು. ಅದೇ ಅನಿಲದ ಒಂದು ಚಮಚೆ ಭಾಗವು ವಾರಿಯ ನಾಲ್ಕು ಚಮಚೆಗಳಲ್ಲಿ ಕೂಡಿಸಲಾಗಿ ಅದು ಅಪಾನವಾಯಿತು. ಅದೇ ಮಾರುತನ ಒಂದು ಚಮಚೆ ಧರಣಿಯ ನಾಲ್ಕು ಚಮಚೆಗಳಲ್ಲಿ ಬೆರೆಸಲು ಅದು ಪ್ರಾಣವಾಯಿತು. ಹೀಗೆ ಸಮಾನ, ವ್ಯಾನ, ಉದಾನ, ಅಪಾನ ಮತ್ತು ಪ್ರಾಣ ಇವುಗಳಿಗೆ ಸಾಂಖ್ಯರು ವಾಯು ಪಂಚೀಕರಣವೆನ್ನುವರು. ಇದೇ ರೀತಿ ಅಗ್ನಿಯಲ್ಲಿ ಐದು ಚಮಚಗಳನ್ನು ಅಳೆದು ಒಂದು ಮಾಡಲು ಅದು ನೇತ್ರವಾಯಿತು. ಅದರಲ್ಲಿ ಐದರಲ್ಲಿಯ ಒಂದು ಚಮಚೆಯನ್ನು ನಭದ ನಾಲ್ಕರಲ್ಲಿ ಬೆರೆಸಲು ಅದು ಶ್ರೋತ್ರೇಂದ್ರಿಯವು. ಅದೇ ಅನಲದ ಒಂದು ಚಮಚೆಯನ್ನು ಅನಿಲನ ನಾಲ್ಕು ಚಮಚಗಳಲ್ಲಿ ಕೂಡಿಸಲು ಅದು ತ್ವಚೇಂದ್ರಿಯವು. ಅದೇ ಪಾವಕನ ಒಂದು ಚಮಚೆ ಜಲದ ನಾಲ್ಕು ಚಮಚಗಳಲ್ಲಿ ಒಂದು ಮಾಡಲು ಅದು ರುಚಿಸುವ ಜಿಹ್ವೇಂದ್ರಿಯವು. ಅದೇ ಅಗ್ನಿಯ ಒಂದು ಚಮಚೆಯನ್ನು ಪೃಥ್ವಿಯ ನಾಲ್ಕು ಚಮಚೆಗಳಲ್ಲಿ ಬೆರೆಸಲು ಘ್ರಾಣೇಂದ್ರಿಯವು. ಈ ಪ್ರಕಾರ ಶ್ರೋತ್ರ, ತ್ವಚ, ನೇತ್ರ, ಜಿಹ್ವೆ ಮತ್ತು ಘ್ರಾಣಗಳೆಂಬ ಐದು ಜ್ಞಾನೇಂದ್ರಿಯಗಳಿಗೆ ಪಂಡಿತರು ಅಗ್ನಿ ಪಂಚೀಕರಣವೆನ್ನುವರು. ನಂತರ ಜಲದ ಐದು ಚಮಚೆ ಅಳೆದು ಒಂದುಗೂಡಿಸಲು ಅದು ರಸವಾಗಿ ಜಿಹ್ವೇಂದ್ರಿಯಕ್ಕೆ ವಿಷಯವಾಯಿತು. ಅದೇ ವಾರಿಯೊಳಗಿನ ಒಂದು ಚಮಚೆ ತೆಗೆದು ಗಗನದ ನಾಲ್ಕರಲ್ಲಿ ಕೂಡಿಸಲು ಅದು ಶಬ್ದವಾಗಿ ಶ್ರೋತ್ರೇಂದ್ರಿಯಕ್ಕೆ ವಿಷಯವಾಯಿತು. ಮತ್ತು ಅದರ ಒಂದು ಚಮಚೆಯನ್ನು ಪವನದ ನಾಲ್ಕು ಚಮಚೆಗಳಲ್ಲಿ ಬೆರೆಸಲು ಅದು ಸ್ಪರ್ಶವಾಗಿ ತ್ವಚೇಂದ್ರಿಯಕ್ಕೆ ವಿಷಯವಾಯಿತು. ಅದರದೇ ಒಂದು ಚಮಚೆಯ ಭಾಗವು ಶಿಖಿಯ ನಾಲ್ಕು ಚಮಚೆಗಳಲ್ಲಿ ಬೆರೆಸಲು ಅದು ರೂಪವಾಗಿ ನೇತ್ರಕ್ಕೆ ವಿಷಯವಾಯಿತು. ಅದೇ ಜಲದ ಒಂದು ಚಮಚೆಯನ್ನು ಪೃಥ್ವಿಯ ನಾಲ್ಕು ಚಮಚೆಗಳಲ್ಲಿ ಕೂಡಿಸಲು ಗಂಧವಾಗಿ ಘ್ರಾಣೇಂದ್ರಿಯಕ್ಕೆ ವಿಷಯವಾಯಿತು.
ಈ ಪ್ರಕಾರ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬ ಪಂಚ ವಿಷಯಗಳಿಗೆ ಪಂಡಿತರು ಜಲಪಂಚೀಕರಣವೆನ್ನುವರು. ಇಂತು ಬ್ರಹ್ಮನು ಮುದದಿಂದ ಜೀವರುಗಳ ಭೋಗಕ್ಕಾಗಿ ಇವುಗಳನ್ನು ರಚಿಸಿರುವನು. ಇದೇ ಪ್ರಕಾರ ವಾಕ್, ಪಾಣಿ, ಪಾದ, ಗುಹ್ಯ, ಗುದಗಳೆಂಬ ಕರ್ಮೇಂದ್ರಿಯಗಳು ಹುಟ್ಟಿದವು. ದೇಹ ಪಂಚೀಕರಣ. ವೀರ್ಯ ಮತ್ತು ರಕ್ತಗಳಲ್ಲಿ ಇರುವ ಪೃಥ್ವಿ ಅಂಶವು ಮೈಥುನ ಕಾಲದಲ್ಲಿ ಮಿಲನವಾಗಲು ಅಸ್ಥಿಯಾಯಿತು. ಆ ಎರಡರಲ್ಲಿಯ ಪೃಥ್ವಿ ಅಗ್ನಿಯ ಅಂಶಗಳು ಒಂದಾಗಲು ನರಗಳು, ಧರೆ ಮತ್ತು ವಾಯು ಕೂಡಲು ಚರ್ಮವು, ಧರೆ ಮತ್ತು ಗಗನ ಬೆರೆಯಲು ರೋಮ, ಹೀಗೆ ಅಸ್ಥಿ, ಮಾಂಸ, ನರ, ಚರ್ಮ ಮತ್ತು ರೋಮ ಇವು ದೇಹದಲ್ಲಿಯ ಪೃಥ್ವಿ ಪಂಚೀಕರಣವೆಂದು ಹೇಳಿಸಿಕೊಳ್ಳುವುದು. ಜಲ ಮತ್ತು ಪೃಥ್ವಿ ಅಂಶಗಳೇ ರಕ್ತವು, ಜಲ ಜಲಗಳಂಶವೇ ಶುಕ್ಲವು, ಜಲ ಮತ್ತು ಅಗ್ನಿ ಇವುಗಳ ಅಂಶವೇ ಮೂತ್ರವು, ಜಲವಾಯುವಿನ ಅಂಶವೇ ಬೆವರು, ಜಲದ ಗಗನದ ಅಂಶವೇ ಜೊಲ್ಲು. ಇವು ದೇಹದಲ್ಲಿ ಜಲದ ಪಂಚೀಕರಣದಿಂದ ಹುಟ್ಟಿದವು. ಶಿಖಿ ಮತ್ತು ಪೃಥ್ವಿಯ ಅಂಶವೇ ಆಲಸ್ಯವು, ಶಿಖಿ ವಾರಿಯ ಅಂಶವೇ ಕಾಂತಿಯು, ಶಿಖಿಗಳೆರಡರ ಅಂಶವೇ ಕ್ಷುಧೆಯು, ಶಿಖಿ ವಾಯುಗಳ ಅಂಶವೇ ತೃಷೆಯು, ಶಿಖಿ ಗಗನಗಳಂಶವೇ ನಿದ್ರೆಯು. ಇವುಗಳಿಗೆ ಅಗ್ನಿ ಪಂಚೀಕರಣವೆನ್ನುವರು. ಪವನ ಮತ್ತು ಧರೆಗಳು ಕೂಡಲು ಅಕುಂಚನ ಪವನ ಜನಗಳಂಶವೇ ಚಲನವು, ಪವನ ಶಿಖಿಗಳು ಕೂಡಲು ವಲನ, ಪವನಗಳೆರಡೂ ಕೂಡಲು ಧಾವನ, ಪವನ ನಭಗಳು ಕೂಡಲು ವಿಸ್ತರಣ. ಹೀಗೆ ಆಕುಂಚನ, ಚಲನ, ವಲನ, ಧಾವನ, ವಿಸ್ತರಣ ಇವಕ್ಕೆ ವಾಯು ಪಂಚೀಕರಣವೆನ್ನುವರು. ನಭವು ಪೃಥ್ವಿಯಲ್ಲಿ ಬೆರೆಯಲು ಭಯವು, ನಭವು ವಾರಿಯಲ್ಲಿ ಸೇರಲು ಮೋಹವು, ನಭ ತೇಜಗಳ ಅಂಶವೇ ಕ್ರೋಧವು, ನಭ ವಾಯುಗಳ ಅಂಶವೇ ಕಾಮ ಅಂದರೆ ಬಯಕೆಗಳು, ಗಗನದ ಮುಖ್ಯ ಭಾಗವೇ ಶೋಕವೆನಿಸುವುದು. ಬುಧರು ಇದಕ್ಕೆ ಆಕಾಶ ಪಂಚೀಕರಣವೆನ್ನುವರು. ಅವಸ್ಥಾತ್ರಯಗಳು. ಇಂದು ಬ್ರಹ್ಮನು ಪಂಚಭೂತಗಳನ್ನು ಪಂಚೀಕರಿಸಿ ಸರ್ವ ಜೀವರುಗಳಿಗೆ ಅನ್ನ ಮೊದಲಾಗಿ ಸಕಲ ವಿಷಯೋಪಭೋಗಗಳನ್ನು ಭೋಗಿಸುವುದಕ್ಕಾಗಿ ಮೂರು ತನುಗಳನ್ನು ರಚಿಸಿದನು. ಆ ಶರೀರಗಳು ಚಲಿಸಿದರೆ ಅಂತರ್ಯಾಮಿ ರೂಪದಿಂದ ತಾನೇ ಜೀವಭಾವದಿಂದ ದೇಹದಲ್ಲಿ ಪ್ರಾದುರ್ಭವಿಸಿ ಅವುಗಳು ಎಂತೋ ತಾನೂ ಅಂತೆಯೇ ನಟಿಸುವನು. ತನ್ನನ್ನು ತಾನೇ ಮರೆತು ಜೀವವೆನಿಸುತ್ತಾ ವಿಷಯಗಳನ್ನು ಕಾಮಿಸುವನು. ಬಳಿಕ ಮೇಲೆ ಹೇಳಿದ ಇಪ್ಪತ್ತೈದು ತತ್ವಗಳ ಮಿಲನದಿಂದ ಈ ಸ್ಥೂಲ ದೇಹದೊಳಗೆ ಜಾಗ್ರಾವಸ್ಥೆಯಲ್ಲಿ ನೇತ್ರಸ್ಥಾನದಲ್ಲಿ ಸತ್ವಗುಣ ಆಕಾರ ಮಾತ್ರಾದಿಂದೊಡಗೂಡಿ ವಿಶ್ವಜೀವನೆನಿಸಿಕೊಂಡು ಜಾಗ್ರಾವಸ್ಥೆಯ ಸ್ಥೂಲ ವಿಷಯ ಭೋಗಗಳನ್ನು ಅನುಭವಿಸುವನು. ಇಪ್ಪತ್ತೈದು ತತ್ವಗಳಲ್ಲಿ ಜ್ಞಾನೇಂದ್ರಿಯಗಳೈದು, ಕರ್ಮೇಂದ್ರಿಯಗಳೈದು, ಪ್ರಾಣಗಳೈದು, ಮನಸ್ಸು ಮತ್ತು ಅಹಂಕಾರ ಇಂತು ಹದಿನೇಳು ತತ್ವದಿಂದ ಜನಿಸಿರುವುದು.
ಸೂಕ್ಷ್ಮತನುವು ಅದರಲ್ಲಿ ರಜೋಗುಣದಿಂದ ಕೂಡಿಕೊಂಡು ಉಕಾರ ಮಾತ್ರದಿಂದ ಕಂಠಸ್ಥಾನದಲ್ಲಿದ್ದು ಮನೋಕರಣ ಮಾಡಿಕೊಂಡು ಅದರಿಂದ ಕನಸು ರಚಿಸಿ ಅಲ್ಲಿಯ ಸೂಕ್ಷ್ಮ ವಿಷಯಗಳನ್ನು ಅನುಭವಿಸುವವನೇ ತೈಜಸ ಜೀವವೆನಿಸಿಕೊಳ್ಳುವನು. ಸ್ವಯಂ ಪ್ರಕಾಶನಾದ ಆತ್ಮನು ಅಜ್ಞಾನದಿಂದ ಆವೃತನಾಗಿ ತಮೋ ಗುಣದಿಂದ ಕೂಡಿಕೊಂಡು ಮಕಾರ ಮಾತ್ರದಿಂದ ಹೃದಯ ಸ್ಥಾನದಲ್ಲಿದ್ದು ಸ್ಥೂಲ ಸೂಕ್ಷ್ಮ ಶರೀರಗಳಿಗೆ ಕಾರಣವಾಗಿ ಸುಪ್ತಾವಸ್ಥೆಯನ್ನು ಹೊಂದಿ ಅಜ್ಞಾನ ಸಹಿತ ಆನಂದವನ್ನನುಭವಿಸುವ ಜೀವನೇ ಪ್ರಾಜ್ಞನೆನಿಸಿಕೊಳ್ಳುವನು. ಪಂಚಕೋಶ ವಿವೇಕ. ಭ್ರಾಂತಿಗೊಳಿಸುವ ಅವಸ್ಥಾತ್ರಯಕ್ಕೆ ಒಳಗಾದ ಜೀವನಿಗೆ ನಿರುತ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನ ಮತ್ತು ಆನಂದಮಯ ಎಂಬ ಐದು ಕೋಶಗಳು ಇರುವುವು. ಜಾಗ್ರಾವಸ್ಥೆಗೆ ಅನ್ನಮಯ ಕೋಶವು, ಸ್ವಪ್ನಾವಸ್ಥೆಗೆ ಪ್ರಾಣಮಯ, ಮನೋಮಯ, ವಿಜ್ಞಾನಮಯ ಈ ಮೂರು ಕೋಶಗಳಿರುವುವು. ಆನಂದಮಯ ಕೋಶವು ಸುಷುಪ್ತಿಗಿರುವುದು. ಬ್ರಹ್ಮನು ಈ ರೀತಿ ಇವೆಲ್ಲ ತತ್ವಗಳನ್ನು ಪಂಚೀಕರಿಸಿದನು ಮತ್ತು ಅದರ ಒಡೆತನವನ್ನು ಅನ್ನಪೂರ್ಣೇಶ್ವರಿಗೆ ಕೊಟ್ಟು, ನೀನು ಇಳೆಯ ಸಕಲ ಜೀವಿಗಳಿಗೂ ಒಲಿದು ಅನ್ನವನ್ನು ನೀಡುತ್ತಾ ರಕ್ಷಿಸು ಎಂದನು. ದೇವಿಯು ಮುದದಿಂದ ಒಪ್ಪಿಕೊಂಡಳು. ಆದ ಕಾರಣ ಈ ಕೋಶಗಳು ನೀನಲ್ಲ, ಇವೆಲ್ಲ ನಿನಗೆ ಬೇರಾಗಿ ಎದುರಿಟ್ಟು ಪ್ರತೀತಿಯಾಗುವುವು. ಇದಿರಿಟ್ಟು ಕಾಣುವ ವಸ್ತು ನೀನೆಂದೂ ಆಗಲಾರಿ. ಸತ್ಯನು, ಜ್ಞಾನಸ್ವರೂಪನು, ಆನಂದರೂಪನು, ನಿತ್ಯನು, ಪರಿಪೂರ್ಣನು, ನಿರಂಕುಶನು, ನಿರಂಜನನು, ನಿರಾಳನು, ನಿರಾಲಂಬನು, ನಿರಾತಂಕನು, ನಿರಾವರಣನು, ನಿರ್ಲಿಪ್ತನು, ನಿಷ್ಕಲಂಕನು, ನಿಷ್ಕ್ರಿಯನು, ನಿಶ್ಚಲನು, ನಿತ್ಯಮುಕ್ತನೂ ಆದ ನೀನು ನಿರಾತಂಕದಿಂದ ನಿರಂತರ ಸಕಲ ವಿಷಯಗಳನ್ನು ಅರಿಯುತ್ತಿರುವಿರಿ. ಹೀಗಿದ್ದು ನೀನು ನಿನ್ನನ್ನು ಮರೆತು ಇವೆಲ್ಲ ವಿಷಯಗಳನ್ನು ಮಮಕರಿಸುತ್ತಾ ಮೋಹಿತನಾಗಿರುವೆ. ಹೇಗೆಂದರೆ ನನ್ನ ಜಾಗ್ರ, ನನ್ನ ಸ್ವಪ್ನ, ನನ್ನ ಸುಪ್ತಿ, ನನ್ನ ದೇಹ, ನನ್ನ ಪ್ರಾಣ, ನನ್ನ ಮನಸ್ಸು, ನನ್ನ ಬುದ್ಧಿ, ನನ್ನ ಆನಂದ, ಹೀಗೆ ಅವೆಲ್ಲವುಗಳಿಗೆ ನನ್ನವೂ ನನ್ನವೂ ಎನ್ನುತ್ತಾ ಅವುಗಳ ಉಪಾಧಿಯಿಂದ ಸುಖಕ್ಕೆ ದುಃಖಕ್ಕೆ ಒಳಗಾಗಿರುವೆ. ವಿಚಾರಿಸಲಾಗಿ ನೀನು ಕೇವಲ ಅವುಗಳನ್ನು ಅರಿಯುವ ಸಾಕ್ಷಿಕನಾಗಿರುವೆ. ಶರಧಿಯೊಳು ತೋರಿ ಅಡಗುತ್ತಿರುವ ತೆರೆ ನೊರೆಗಳಿಗೆ ಜಲವೇ ಆಧಾರವಾದಂತೆ ನಿನ್ನಲ್ಲಿಯ ಕರಣ ದೇಹೇಂದ್ರಿಯಾದಿಗಳಿಗೆ ನೀನೇ ಆಧಾರಭೂತನಾಗಿರುವೆ. ತೋರದ ಅಡಗದ ಸದ್ರೂಪು ನೀನು. ಆದಿದೆಂಬುದಕ್ಕೆ ಆಶ್ರಯ ಪದವಾಗಿ ತ್ರಿಕಾಲದಲ್ಲಿಯೂ ಬಾಧೆ ರಹಿತನಾಗಿರುವ ನೀನೇ ಸತ್ಯವಸ್ತುವು. ನಿನ್ನ ಪ್ರೇರಣೆಯಿಂದಲೇ ಜಾಗ್ರ ಸ್ವಪ್ನಗಳು ಜನಿಸಿ ತಮ್ಮ ಕಾರ್ಯಗಳನ್ನು ಮಾಡುತ್ತಿರುವುವು. ಸುಷುಪ್ತಿಯಲ್ಲಿ ಅವೆಲ್ಲವೂ ಮಾಯವಾಗುವುವು. ಅವುಗಳು ನಿನ್ನನ್ನು ಅರಿಯಲಾರವು. ನೀನು ಮಾತ್ರ ಅವುಗಳ ಆಗುಹೋಗುಗಳನ್ನು ಸತತ ಅರಿಯುವುದರಿಂದ ನೀನು ಸ್ವಪ್ರಕಾಶನು, ಅಂದರೆ ತಿಳಿವಿನ ರೂಪನು. ಅರಿಯದಿರುವ ಅಂದರೆ ಜಡವಾದ ವಿಷಯಗಳನ್ನು ಅಭಿಮಾನಿಸುತ್ತಾ ನೀನೇ ಅವುಗಳ ಆಕಾರವಾಗುತ್ತಿರುವೆ. ಅವುಗಳಿಗೆ ಏನಾದರೂ ಹಾನಿಯುಂಟಾದರೆ ಅವುಗಳ ಅಭಿಮಾನದಿಂದ ದುಃಖಿಸುವೆ. ಯಾಕೆಂದರೆ ಎಲ್ಲ ವಿಷಯಗಳು ನಿರುತ ದುಃಖದಾಯಕವಿರುವುವು. ನೀನು ಸುಷುಪ್ತಿಗೆ ತೆರಳಿದಾಗ ಎಲ್ಲ ವಿಷಯಗಳು ಅಡಗಲು ನಿನ್ನ ನಿಜ ಸುಖವನ್ನು ನೀನು ಅನುಭವಿಸುವೆ.
ಈ ಅಭಿಮಾನ ಪ್ರಮಾಣದಿಂದ ನೀನು ಪರಮಸುಖಿಯು. ಆಭರಣದೊಳಗಿರುವ ಸುವರ್ಣದಂತೆ ನೀನು ವ್ಯಾಪಕನು ಮತ್ತು ಗಗನಾದಿಗಳೆಲ್ಲ ನಿನ್ನಲ್ಲಿ ಹುಟ್ಟಿ ತೋರುವುದರಿಂದ ನೀನೇ ಪರಿಪೂರ್ಣನು. ಹೀಗೆ ವಿಚಾರಿಸಿ ನಿನ್ನ ಸ್ವರೂಪ ದೃಢಪಡಿಸಿಕೊಳ್ಳು ಎಂದು ಪುನೀತನಾದ ಮಾರವಾಡಿಗೆ ಸದ್ಗುರು ಸಿದ್ಧನು ಉಪದೇಶಿಸಿದನು. ಆಗ ಮಾರವಾಡಿಯು, ಹೇ ಕಂತುಹರನೇ, ಅವತಾರಿಯಾದ ಶಾಂತಮೂರ್ತಿಯೇ, ನಿನ್ನ ಬೋಧೆಯಿಂದ ಮತ್ತು ನಿನ್ನ ಅನಂತ ಮಹಿಮೆಯಿಂದ ನಿರುತ ಬಿಡದಿರುವ ನನ್ನ ಸ್ಥೂಲ ಸೂಕ್ಷ್ಮ ತನುಗಳ ಮಮಕಾರ ರೂಪ ದುಃಖವನ್ನು ದೂರ ಮಾಡಿದಿರಿ. ಪರಮ ಕರುಣೆಯೇ ಮೂಲ ಪುರುಷನೇ, ನಿನ್ನಿಂದ ಧನ್ಯನಾದೆನು ಎನ್ನುತ್ತ ಕೃತಜ್ಞತಾಭಾವದಿಂದ ನೇತ್ರಗಳ ಆನಂದಾಶ್ರುಗಳನ್ನು ಸದ್ಗುರುಗಳ ಚರಣಗಳ ಮೇಲೆ ತುಳುಕಿಸುತ್ತಾ ನಮಿಸಿ ಬೀಳ್ಕೊಟ್ಟನು. ಮಂಗಲ. ಪರಮ ಮುಖದೊಳು ಪೊಳೆವ ಮೂರವು ಚರಣಗಳ ಹೆಬ್ಬೆರಳ ಮಧ್ಯದೊಳಿರುತ್ತ ಪೊಳೆಯುವುದೊಂದು ಹೀಗಿ ನಾಲ್ಕರಿನ್ ತಾನು ಮೆರೆವ ನಾಗಣ್ಣಂಗೆ ಬಳಿಕಂ ಭರದಿ ಪೂಜಿಸಿ ಯಶ್ರು ರಕ್ತವ ಹರುಷದಿಂ ಸುರಿಸುತ್ತಿರುವ ಮುಕ್ಕಣ್ಣಂಗೆ ನತನಪೆ. ಇತಿ ಶ್ರೀ ಸಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯಾವತಾರ ಲೀಲಾ ಚರಿತ್ರ ಕಲ್ಪದ್ರುಮದೊಳು ಪರಮಾತ್ಮನ ಪ್ರಸನ್ನತೆ, ಮಾರವಾಡಿಯ ರೋಗ ನಿವಾರಣೆ ಮತ್ತು ತತ್ವಜ್ಞಾನ ಬೋಧವೆಂಬ ಇಪ್ಪತ್ಮೂರನೆಯ ಅಧ್ಯಾಯ ಸಮಾಪ್ತಿ.